ತುಂಬ ಸಮಯದಿಂದ ವಿಡಿಯೋನೇ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆ ವಿಡಿಯೋ ಮಾಡುವ ಅಂತ ಒಂದು ಹೊರಟದ್ದು, ನೋಡುವ ವಿಡಿಯೋ ಮಾಡಲಿಕ್ಕೆ ಆಗ್ತದೆ ಹೇಗೆ ಅಂತ ನೋಡುವ. ಸುಮ್ಮನೆ ಇಷ್ಟು ಅಷ್ಟು ಕಷ್ಟಪಟ್ಟು ಚಾನಲ್ ಮಾಡಿದ್ದು ನಾವು, ವಿಡಿಯೋ ಮಾಡಲಿಕ್ಕಾಗದೆ ತುಂಬ ಎಲ್ಲಿಯಾದ್ರೂ ಇನ್ನು ಚಾನಲೇ ಹೋದರೆ ಅಂತ ಭಯ ಆಗ್ತಾ ಉಂಟು, ಅದಕ್ಕೆ ಹೊರಟದ್ದು. ನಮ್ಮದಿಲ್ಲಿ ಸಸ್ ತೋಟದ ಕೆಲಸ ಎಲ್ಲ ಮಾಡಿಸಿ ಇತ್ತು, ಅದರದ್ದೆಲ್ಲ ವಿಡಿಯೋ ಏನೆಲ್ಲ ಆಗಿದೆ ಅಂತ ತೋರಿಸ್ತೇನೆ. ಮತ್ತು ಇಲ್ಲಿ ಬೇಲಿಯ ಕೆಲಸ ಎಲ್ಲ ಮಾಡಿಸಿದ್ವಿ ಇಲ್ಲಿ ನಮ್ಮ ಗುಡ್ಡೆಯ ಸೈಡು, ಹಾಗೆ ತೋಟದಲ್ಲೆಲ್ಲ ಕೆಲಸ ಆಗಿದೆ, ಅದನ್ನೆಲ್ಲ ಸ್ವಲ್ಪ ತೋರಿಸ್ತೇವೆ. ಇಲ್ಲಿ ನಮ್ಮ ಗುಡ್ಡೆಯ ಸೈಡಲ್ಲಿದ್ದೆಲ್ಲ ಮರಗಳನ್ನೆಲ್ಲ ಕಡಿಸಿದ್ದೇವೆ. ಗೆಲ್ಲೆಲ್ಲ ಕಡಿ ಕಡಿಲಿಕ್ಕೆ ಕಷ್ಟ ಆಗ್ತದೆ, ಅವಾಗವಾಗೆಲ್ಲ ಕೆಲಸಕ್ಕೆಲ್ಲ ಪ್ರಾಬ್ಲಮ್ ಆಗ್ತದಲ್ಲ ಕೆಲಸದವರದ್ದು. ಹಾಗೆ ಕಡಿಸಿ ಎಲ್ಲ ಸುತ್ತು ಕ್ಲೀನ್ ಆಗಿದೆ. ಹಾಗೆ ಹತ್ತಿರದ ಮನೆ ಬ್ಯಾಕ್ ಸೈಡಲ್ಲಿರುವವರ ಮನೆ ಈಗ ನಮ್ಮ ಸೈಡ್ ಚಂದ ಕಾಣ್ತದೆ. ಹಾಗೆ ನಾವು ಮತ್ತೆ ಒಳ್ಳೆ ಮೆಣಸಿನ ಗಿಡ ನೆಡೆಸಿದ್ದೇವೆ. ನಮ್ಮ ಹಳೆ ಹಳೆ ತೋಟದಲ್ಲಿ ಅಲ್ಲ, ಸಸಿ ದೊಡ್ಡ ದೊಡ್ಡ ತೋಟ ಉಂಟಲ್ಲ, ಅದರಲ್ಲಿ ಒಳ್ಳೆ ಮೆಣಸು ನೆಡೆಸಿದ್ದೇವೆ. ಹಾಗೆ ಇಲ್ಲಿ ಸಸಿ ತೋಟದ ಬಲ್ಲೆ ಎಲ್ಲ ತೆಗೆದು ಈಟೆಲ್ಲ ಗೊಬ್ಬರ ಎಲ್ಲ ಹಾಕುವ ಕೆಲಸ ಮಾಡಿಸಿದ್ದೆವು. ವಾಪಸ್ ಈಗ ನೋಡ, ನಾನಿಲ್ಲಿ ಬಂದೇ ಇರಲಿಲ್ಲ, ವಾಪಸ್ಸು ಅದರ ಹತ್ತಿರಕ್ಕೆ ಹುಲ್ಲು ಬರಲಿಕ್ಕೆ ಶುರುವಾಗಿದೆ. ಬ ಹುಲ್ಲು ಭಾರಿ ಸ್ಪೀಡಲ್ಲಿ ಬರ್ತದೆ ಆಯಿತಾ, ಎಷ್ಟು ತೆಗೆಸಿದ್ರೂ ಸಾಕಾಗೋದಿಲ್ಲ. ಮಳೆ ಮಳೆ ಬರ್ತಾನೆ ಇದೆ ಅಲ್ಲ, ತೆಗೆದಾಗೆ ಹುಲ್ಲು ತುಂಬ್ತದೆ. ಹಾಗೆ ಈ ತಟ್ಟು ಒಂದು ಚಂದ ಕ್ಲೀನ್ ಇತ್ತು. ಇಲ್ಲೂ ಸಹ ಹಾಗೆ ಅಕೇಶ ಗಿಡ ಎಲ್ಲ ಈ ತಟ್ಟಲ್ಲಿ ಇತ್ತು, ಅದನ್ನೆಲ್ಲ ತೆಗೆಸಿದ್ದು. ಇಲ್ಲದಿದ್ದರೆ ಇಲ್ಲೇ ಮರ ಬೆಳಿಬೋದಂತೆಲ್ಲ ತೆಗೆಸಿದ್ದೇವೆ. ಹಾಗೆ ಈಗ ಅಡಿಕೆ ಹೆಕ್ಕಲಿಕ್ಕೆ ಎಲ್ಲ ಮೊನ್ನೆಗೆ ಕೆಲಸದವರು ಇರುವಾಗ ಅವರ ಹತ್ರವೇ ಹೆಕ್ಕಿಸಿಕೊಂಡಿದ್ದದ್ದು. ತೋಟಕ್ಕೆ ಕೊಳೆ ರೋಗ ಬಂದಿದೆ. ಹಾಗೆ ಇನ್ನೀಗ ಅಡಿಕೆ ಎಲ್ಲ ಹೆಕ್ಕಿಸಲಿಕ್ಕೆ ವಾರದಲ್ಲಿ ಒಮ್ಮೆ ಕೆಲಸದವರನ್ನೇ ಬರಿಸಬೇಕಷ್ಟೆ. ನಾನು ಮಾಡ್ತಿದ್ದ ಕೆಲಸ ಇನ್ನು ಕೆಲಸದವರ ಹತ್ರನೇ ಮಾಡಿಸುದು. ಈಗ ಇಲ್ಲಿ ಒಂದು ಚಂದನ ಗಿಡ ನೆಟ್ಟಿದ್ದೆ ಆಯಿತಾ, ಇದು ಇನ್ನೀಗ ದೊಡ್ಡ ಆಗೋ ಉಪದ್ರ ಆಗ್ಬೋದು ಅಂತ ಹೇಳ್ತಾರೆ. ನಡುವಾಗ ಸಣ್ಣ ಗಿಡ ಇತ್ತು, ಈಗ ಇಲ್ಲಿ ನೆಟ್ಟಿದ್ದು ಇಲ್ಲಿ ನಮ್ಮ ಮನೆಯ ಹತ್ರಕ್ಕೆ ಬರ್ಬೋದು, ದೊಡ್ಡ ಆಗ್ತದಲ್ಲ. ಈಗ ನೆಟ್ಟಿದ್ದೇವೆ, ಎಂತ ಆಗ್ತದೆ ಉಪದ್ರ ಆಗುವಾಗ ಅರ್ಧದಿಂದ ಕಡಿಬೇಕಷ್ಟೆ. ಕಶಿ ನೆಲ್ಲಿಕಾಯಿ ನೆಟ್ ನಾನೇ ನೆಟ್ಟದ್ದು ಈ ಜಾಗದಲ್ಲಿ. ಇವಾಗ ಇದು ಸಹ ನೋಡಿ ಇಲ್ಲಿ ನಮ್ಮ ಈ ಕೊಟ್ಟಿಗೆಗೆ ಹತ್ತಿರ ಆಗಿದೆ. ಇದು ಸಹ ಬೆಳೆಯುವಾಗ ತಲೆಯನ್ನು ತೆಗಿಬೇಕಾದೀತು, ಇಲ್ಲದಿದ್ದರೆ ಮುರಿದ್ರೆ ಅಂತ ಗೊತ್ತಿಲ್ಲ. ನಾನೇ ನೆಟ್ಟದಲ್ಲ, ಜಾಸ್ತಿ ಹೊಂಡ ಸಹ ಇರಲಿಕ್ಕಿಲ್ಲ. ದೊಡ್ಡಾಗಿದೆ ಕಶಿ ನೆಲ್ಲಿಕಾಯಿ, ಆಗ್ತದ ಗೊತ್ತಿಲ್ಲ. ಇಲ್ಲಿ ಶಮಿ ಗಿಡ ನೋಡಿ, ಇದರಿಂದೆಲ್ಲ ತುಂಬ ಇಲ್ಲಿ ಗಿಡ ಎಲ್ಲ ಆಗ್ತದೆ ಬೀಜ ಇಲ್ಲೆಲ್ಲ ಈಗ ಆಗಿತ್ತು. ಮೊನ್ನೆ ಕೂಡದಿದ್ರು ಬಂದು ಗುರುತಿಟ್ಟು ಹೋಗಿದ್ದೇನೆ, ಹುಲ್ಲು ತೆಗೆಯುವಾಗೆಲ್ಲ ಹೋಗ್ತದೆ ಅಂತ ಕವರಲ್ಲಿ ಹಾಕಿ ಬೇಕಾದವರು ತಕೊಂಡು ಹೋಗ್ತಾರಲ್ಲ, ಅದಕ್ಕೋಸ್ಕರ ಇಡುದು.
ಹಾಗೆ ಎರಡು ಸಸಿ ಇದೆ. ಇದು ಎಲ್ಲ ಇದಕ್ಕೆ ಇದರಲ್ಲಿ ನಮ್ಮ ಬೋರಲ್ಲಿ ತುಂಬ ಇದೆಂತ ಇದರ ಫಿಲ್ಟರನ್ನೆಲ್ಲ ತೆಗೆದಿಟ್ಟು ಈಗ ಪಂಪ್ ಸ್ಟಾರ್ಟ್ ಮಾಡುದು. ತೋಟಕ್ಕೆ ನೀರು ಬಿಡಲಿಕ್ಕಿಲ್ಲದ ಕಾರಣ ಇದು ಬ್ಲಾಕ್ ಆಗ್ತದೆ. ಬೋರಲ್ಲಿ ತುಂಬ ಮಣ್ಣಿನ ಮಣ್ಣು ನೀರು ಬರ್ತದೆ ಅವಾಗ ಫಸ್ಟಿಗೆ. ಆವಾಗ ಫಿಲ್ಟರಿಗೆ ಬಂದು ಬರುವಾಗ ಬ್ಲಾಕ್ ಆಗಿ ಇದಕ್ಕೆ ಎಂತ ಮಾಡುದು ಗೊತ್ತಿಲ್ಲ. ಫಿಲ್ಟರ್ ಫುಲ್ ಬಂದಾಗಿ ಪೈಪೇ ಕೆಳಗಡೆ ತೋಟದಲ್ಲಿ ಒಡೆದೇ ಹೋಗ್ತದೆ ಇಲ್ಲಿ ಬ್ಲಾಕ್ ಆಗಿ. ಅದು ತುಂಬ ಸಲ ರಿಪೇರಿ ಮಾಡಿದ್ವಿ. ಮಳೆಗಾಲ ನಮಗೆ ಕುಡಿಲಿಕ್ಕೆ ಮಾತ್ರ ಅಲ್ವಾ ನೀರು ಬೇಕಾದ್ದು, ತೋಟಕ್ಕೆ ಹಾಕುವ ಟೈಮಲ್ಲಿ ಹಾಗಾಗುವುದಿಲ್ಲ. ಮಳೆಗಾಲದಲ್ಲಿ ಕಲಂಕು ನೀರು ಬರ್ತದೆ, ಬೇಸಿಗೆಯಲ್ಲಿ ಆ ಥರ ಬರುವುದಿಲ್ಲ. ಹಾಗೆ ಇವಾಗ ಅದರ ಫಿಲ್ಟ್ರ್ ಇಲ್ಲ, ಹಾಗೆಯೇ ನೀರು ಬರುವಾಗ ಇದರ ಒಳಗಿಂದ ತೆಗೆದಿಟ್ಟದ್ದು ಅದರ ಬಲೆಯನ್ನು. ಅದಕ್ಕೆ ಎಂಥ ಹೆಸರಂತ ಗೊತ್ತಿಲ್ಲ ನನಗೆ. ಇದಕ್ಕೆಲ್ಲ ಇನ್ನು ಎಂತಾದರೂ ಬಿಸಿಲು ತಾಗದಾಗೆಲ್ಲ ಕಟ್ಟಿಯೂ ಆಗಿಲ್ಲ, ಕಟ್ಟಿಸಬೇಕಷ್ಟೆ. ಮತ್ತು ನಾವು ಹಾಕಿದ ಡ್ರಿಪ್ಪನ್ನೆಲ್ಲ ಸುಂದಿಟ್ಕೊಂಡುಂಟು. ಇನ್ನು ಮಳೆ ಹೋಗುವಾಗ ಅದನ್ನು ಬಿಡಿಸುವ ಕೆಲಸ ಅಂತ ಕೆಲಸ ಮುಗಿಲಿಕ್ಕೆ ಅಂತ ಇಲ್ಲ, ತುಂಬಾ ಕೆಲಸ ಇರ್ತದೆ. ನನಗೆ ವಾಯ್ಸ್ ಇಲ್ಲ ಆಯಿತಾ, ವಾಯ್ಸ್ ಸ್ವಲ್ಪ ಮಾತಾಡಿದಾಗ ಹೋಗ್ತದೆ. ಇಲ್ಲೆಲ್ಲ ತುಂಬ ಬಲ್ಲೆ ಬಂದಿತ್ತು ಆ ರೋಡ್ ಸೈಡಲ್ಲೆಲ್ಲ ಬರುವ ಎತ್ತರದ ಹುಲ್ಲು ನೋಡಿ ಈ ಸೈಡ್ ತೋರ್ಸದು. ಆ ಹುಲ್ಲು ಇಲ್ಲೆಲ್ಲ ತುಂಬಿತ್ತು. ಅದನ್ನೆಲ್ಲ ಬೇರು ಸಮೇತ ಇಲ್ಲಿಂದ ಮೊನ್ನೆ ಕೆಲಸದವರ ಹತ್ರ ಇಷ್ಟ ಅಗಲದಿಂದೆಲ್ಲ ತೆಗೆಸಿದ್ದು ನಾನು. ಅವ್ರ ಹತ್ರ ಹೇಳಿದೆ ಅದೆಲ್ಲ ತೆಗೆಯದಿದ್ದರೆ ಎಲ್ಲ ಅಂಗಳದಲ್ಲಿ ಬೀಜ ಮತ್ತು ಬೀಜ ಆದಮೇಲೆ ಕೆಳಗಡೆ ಹುಟ್ಟು ಗಿಡ ಆಗ್ತದಲ್ಲ, ಅದಕ್ಕೆಲ್ಲ ತೆಗೆಸಿದ್ದು. ಇದು ಹಾಗೆ ನೋಡಿ ಪನ್ನೇರಳೆ, ಇದನ್ನೀಗ ಇಲ್ಲಿ ನೆಡೆಸಿದ್ದೇನೆ, ಆಗ್ತದ ಗೊತ್ತು, ನೆಟ್ಟದ್ದು ನಾನೇ. ಇದು ಸಹ ಕೆಳಗೆ ಉಂಟು, ಮೇಲೆ ಬಂದಿದೆ. ಇದು ಇದರಲ್ಲಿ ಆದರೆ ತೊಂದರೆ ಇಲ್ಲ, ಆದರೆ ಬಲೆ ಆದರೂ ಹಾಕ್ಬೋದು, ಅಂದರೆ ಅದು ಸಿಗುವುದಿಲ್ಲ ಹಣ್ಣು. ಆಗದಿದ್ದರೆ ವೇಸ್ಟ್. ಏ ಹೂಗೋ ಇದಾದಿ ಮಗ, ಏ ಆ ನಿಜ ನೆಟ್ಟದಕ್ಕೆ ಪುಣ್ಯ ಇದು ಹೂಗೋದು. ಎಂತ ಮಾರ್ರೆ, ನನಗೆ ಇಷ್ಟದ ಹಣ್ಣಿದು ನೋಡಿ. ನಾನು ನಂಗೆ ಗೊತ್ತೇ ಇರಲಿಲ್ಲ, ಈಗ ಬಂದ ಕಾರಣ ಆಯ್ತು. ಅಲ್ಲೂ ಇದೆ ಮುಗ್ಗು, ಚೆನ್ನಾಗಿ ಬಂದಿದೆ. ಇದು ನನ್ನ ಚಿಕ್ಕಮ್ಮ ಕೊಟ್ಟ ಗಿಡ, ನನ್ನ ಅಮ್ಮನ ತಂಗಿ ಗಿಡದ ಇದೆಂತ ಬೀಜದ ಸಸಿ ನೆಟ್ಟದ್ದು. ಆದರೆ ಆಗ್ತದೆ ಅಂತ ತಕ್ಕೊಂಡು ಬಂದು ನೆಟ್ಟಿದ್ದೆ. ನೆಟ್ಟದಕ್ಕೆ ಇಲ್ಲಿ ಕೊಯ್ಲಿಕ್ಕೂ ಸುಲಭ ಇದೆ. ನನಗೆ ಇದು ತುಂಬ ಇಷ್ಟದ ಹಣ್ಣು. ಇದಕ್ಕೆ ಅದಕ್ಕೆ ಕವರು, ಪ್ಲಾಸ್ಟಿಕ್ ಕವರ್ ಮತ್ತು ಕಟ್ಟಿಡಬೇಕಷ್ಟೆ, ಅದನ್ನು ಒಂದು ಸಿಗಲ್ಲ ಹಣ್ಣಾದರೂ ಕೂಡ. ಏ ಅದ ಅಲ್ಲೆಲ್ಲ ಹಾಗೆ ಉಂಡು. ಏ ಏ ತುಂಬ ಹೂ ಮುಗ್ಗು ತುಂಬ ಅಕ್ಕಲ್ಲ ಅದೇ ಎಂಬಾಗ. ಏ ಇಡೀ ಆಗ್ತಾ ಇದ್ದ ಅದ ಹೂವು ಅಲ್ಲೆಲ್ಲ ಕಾಂಬದು.
ಇದರ ಇನ್ನು ಕಡಿವೆಲೆ ಬಿಡ್ತಿಲ್ಲ ನಾನು, ಮೇಲೆ ಹೊಪ್ಪಲೆ ಬಿಡದ್ರ ಆತಷ್ಟೇ. ಏ ನಾನು ನಿಮ್ಗೆ ನಿಮಗೆ ವಿಡಿಯೋಕ್ಕೆ ತೋರಿಸಿದ ಕಾರಣ ಹೂವದ್ದು ಗೊತ್ತದ್ದು, ಕಳೆದ ಸಲ ಆಗಿದೆ ಗೊತ್ತೂ ಇಲ್ಲ ನನಗೆ. ಬೀಜದ ಗಿಡದ ಕಾರಣ ಬೇಗ ಆಗಲಿಕ್ಕಿಲ್ಲ ಅಂತ ನಾನು ನೋಡಲೇ ಇಲ್ಲ ಅದರ ಮರವನ್ನು. ಈ ಸಲ ನೋಡಿದ ಕಾರಣ ಗೊತ್ತಾಯಿತು. ಇದು ಇದರ ಇದರಲ್ಲಿ ಎಂತ ಕುಳವಿನ ಬಳ್ಳಿ ಅಂತ ಹೇಳ್ತೇವೆ. ಓ, ಈ ಬಳ್ಳಿ ತುಂಬಿಕೊಂಡಿದೆ, ಇದರನ್ನೆಲ್ಲ ತೆಗಿಬೇಕಷ್ಟೇ. ಕೊನೆಗೂ ನಟ್ಟದಕ್ಕೆ ನನಗೆ ತಿನ್ಲಿಕ್ಕಾಯಿತು. ಇವರಿಗೆ ಇಷ್ಟ ಆಗ್ತದ ಗೊತ್ತಿಲ್ಲ, ನಂಗಂತೂ ತುಂಬ ಇಷ್ಟ. ಇದರನ್ನೆಲ್ಲ ತೆಗೆದ್ರೆ ಕ್ಲೀನ್ ಕಾಣ್ತದೆ. ಈಗ ಇದರಲ್ಲಿ ಫುಲ್ ಬಳ್ಳಿ ತುಂಬಿಕೊಂಡಿದೆ. ನಾನು ಎಳಿಲಿಕ್ಕೆ ಹೋಗುದಿಲ್ಲ, ಮತ್ತೆ ಜೋರು ಮಾಡ್ಯಾರ ನನಗೆ. ಈ ಬೇವು ಈ ಬೇವಿನ ಸಸಿ ತುಂಬ ಚಂದ ಆಯಿತಾ, ಪರಿಮಳ ಜಾಸ್ತಿ, ಚಂದ ಅಂತಲ್ಲ, ಘಮ ಘಮ ಜಾಸ್ತಿ ಇರ್ತದೆ. ಇಲ್ಲಿ ಅವತ್ತು ಹಲಸಿನ ಗಿಡ ಎರಡು ನರ್ಸರಿಯಿಂದ ತಂದು ನೆಟ್ಟದ್ರಲ್ಲಿ ಅಲ್ಲಿ ಒಂದು ವರ್ಷದಲ್ಲಿ ಆಗ್ತದೆ ಅಂತ ಹೇಳಿದ ಮರವನ್ನು ಹಂದಿ ಎಂತ ಬುಡದಿಂದ ಕಿತ್ತು ಬಿಸಾಡಿತ್ತು. ಇನ್ನೊಂದು ಇದೆ ಇಲ್ಲಿ ಈಗ, ಅದು ಇನ್ನೀಗ ಸ್ವಲ್ಪ ಈಚೆಗೆ ಬಗ್ಗುತ್ತಾ ಉಂಟು. ಈ ಥರ ಮಾಡಿ ಆಚೆಗೆ ಗೂಂಟ ಹಾಕಿ ಕಟ್ಟಬೇಕಷ್ಟೆ. ಇದು ಸಹ ಹೈಟ್ ಜಾಸ್ತಿ ಆಗುದಿಲ್ಲ ಅಂತೆ ಹಾಗೆ ಹೇಳಿದ್ದಾರೆ. ಮತ್ತೆ ಎಂತ ಹದಿಮೂರು ಫೀಟು ಹನ್ನೆರಡು ಫೀಟಿಗೆಲ್ಲ ಟಾಪನ್ನು ಕಟ್ ಮಾಡಿ ಕವರ್ ಕಟ್ಟಿ ಇಟ್ಟು ಅಷ್ಟರಲ್ಲೇ ಬಿಡ್ಬೋದಂತೆ. ಮತ್ತು ಜಾಸ್ತಿ ಹೈಟ್ ಹೋಗುವ ಮರ ಅಲ್ಲ. ನನಗೆ ಹೆಸರು ಮರ್ತು ಹೋಗಿದೆ ಆಯ್ತು ಅದೀಗ. ಗೊರಟಿನ ಸಸಿ ಇದು ನೀಲಮ್ಮು, ಒಳ್ಳೆ ಘಮ ಘಮ ಇದೆ ಎಲೆ, ಸೂಪರ್ ಉಂಟು. ಇದರಲ್ಲಿ ನೋ ಉಪದ್ರ ಆಗುವಾಗ ಕಡಿಯುವುದು ಮನೆ ಸೈಡಿಗೆ ಇರಲಿ ಅಂತ ಇಲ್ಲಿ ನಾನು ನೆಟ್ಟದ್ದು. ಆವಾಗ ಈ ಗುಡ್ಡೆಯಲ್ಲಿ ಜಾಗ ಇರಲಿಲ್ಲ, ಎಲ್ಲ ಬಲ್ಲೆ ಇತ್ತಲ್ಲ, ಹಾಗೆ ಈ ಕಡೆ ಒಂದಿದೆ. ಇದು ನೆಕ್ಕರೆಯ ಕಾಣ್ತದೆ, ಇದು ನೆಕ್ಕರೆ ಈ ಸೈಡಿಂದ ಹತ್ರ ಹತ್ರ ಆಗಿದೆ. ಎರಡು ಸಸಿ ಇದೆ, ಅದು ನೆಕ್ಕರೆ, ಇದು ನೀಲಮ್. ಅದರ ಒಂದರಿ ಕಡದಿತ್ತಿದು, ಅದ ಇಲ್ಲದ್ರೆ ಈಗ ಸುಮಾರು ಎತ್ತರ ಆಗ್ತಿತ್ತು. ಸೊ ನಂಗೆ ಇದರಲ್ಲಿ ಹೀಗೆ ನೋಡುವಾಗ ಈಗ ಬ್ಯಾಕ್ ಸೈಡಲ್ಲೆಲ್ಲ ತುಂಬ ಹೂವಾಗಿಕೊಂಡು ಕಾಣ್ತಾ ಉಂಟು. ಇದೊಂದು ಖುಷಿಯಾಗಿದೆ ಅದು.
ಹಾಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ take care, bye bye.
It's not a game, it's a rage thing.